For example, ನಿಮಗೆ ಯಾರಿಗಾದ್ರೂ piles ಆಗಿದ್ರೆ, piles ಅಂದ್ರೆ ಏನು? ನಿಮ್ಮ ಗುದದ್ವಾರದಲ್ಲಿ ಸ್ಪಿಂಟರ್ ನರ್ವ್ಸ್ ಇರ್ತವೆ. ಮೋಷನ್ ಗಟ್ಟಿಯಾಗಿ ಇಲ್ಲ ಸ್ಪ್ಲೀನ್ ವೀಕ್ನೆಸ್ ಆಗಿ ಅಲ್ಲಿರೋ ಪೈಲ್ ಆಚೆ ಬಂದಿರುತ್ತೆ ಈ ತರ. ಅದು ಸ್ಪ್ಲೀನ್ ಹೀಟಿಂದ ಆಗೋದು, ಆಚೆ ಬಂದಿರುತ್ತೆ. ಅಂದ್ರೆ ಅಲ್ಲೆಲ್ಲ ಮೋಷನ್ ಹೋಗೋ ಜಾಗದಲ್ಲಿ ಇಷ್ಟಿರೋದು ಅದು ಆಕಾಶ ಕವರ್ ಆಗಿ ಕವರ್ ಆಗಿ ಆ ಮೋಷನ್ಗೆ ಹೋಗೋ ಪೈಪೇ ನ್ಯಾರೋ ಆಗ್ಬಿಟ್ಟಿರ್ತತೆ. ಸೊ ಅಲ್ಲಿ ಆಕಾಶ ಜಾಸ್ತಿ ಆಗಿದೆ. ನೀವೇನ್ ಮಾಡ್ಬೇಕು? ಕಡಿಮೆ ಮಾಡ್ಬೇಕು. ಸೊ ಕಡಿಮೆ ಮಾಡ್ಬೇಕು ಅಂತಂದ್ರೆ ಆನಸ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ, ಮತ್ತೆ ಹಿಂದ್ಗಡೆ ಇಲ್ಲಿ ಎಂಟೈರ್ ಈವನ್ ಅಪ್ಪರ್ ಸ್ಪೈನಲ್ಲೂ ಇಲ್ಲಿ ಆನಸ್ ಕವರ್ ಆಗೋ ಥರ ಡಾರ್ಕ್ ಬ್ಲೂ ಹಚ್ಚಿ. ಅದ್ಭುತವಾದ ರಿಸಲ್ಟ್ಸ್ ಇದೆ. ಯಾರೆಲ್ರಿಗೂ piles ಇದೆ ಅವರೆಲ್ಲರೂ ಆನಸ್ ಪಾಯಿಂಟ್ ಮುಂದ್ಗಡೆ ಮತ್ತೆ ಹಿಂದ್ಗಡೆ ಡಾರ್ಕ್ ಬ್ಲೂ ಹಚ್ಚಿ. ಸೊ ಡಾರ್ಕ್ ಬ್ಲೂ ಹಚ್ಚಿದಾಗ ಏನಾಗುತ್ತೆ? ಆಕಾಶ ಕಡಿಮೆ ಆಗಿ ಅದು ಅಲ್ಲಿ ಸ್ಪೇಸ್ ಕ್ರಿಯೇಟ್ ಆಗುತ್ತೆ. ಆ ಕವರಿಂಗ್ ಕವರ್ ಆಗೋದು ಕಮ್ಮಿ ಆಗುತ್ತೆ. ಇಷ್ಟಿರೋದು ಇಷ್ಟಾಗ್ಬಿಟ್ಟಿರ್ತತೆ, ನ್ಯಾರೋ ಆಗ್ಬಿಟ್ಟಿರ್ತತೆ. ಸುಮಾರು ಜನಕ್ಕೆ ಸರ್ಜರಿಗೆ ಹೋಗ್ತೀರಾ, ಸರ್ಜರಿ ಮಾಡಿಸಿದ ಮೇಲೇನು ಮತ್ತೆ piles ಬರ್ತತೆ. ಸುಮಾರು ಜನ ಅನುಭವಿಸಿರ್ತೀರ. Surgery is the not solution. Surgery work ಆಗಲ್ಲ, ಮತ್ತೆ ಮತ್ತೆ ಬರುತ್ತೆ. ಮತ್ತೆ ಮತ್ತೆ ಬರಬಾರ್ದಂದ್ರೆ ಆ್ಯನಫ್ ಆ್ಯನಸ್ ರಿಫ್ಲೆಕ್ಸ್ಗೆ, ಸ್ಪೈನಲ್ ರಿಫ್ಲೆಕ್ಸ್ಗೆ ನೀವು ಡಾರ್ಕ್ ಬ್ಲೂ ಕಲರ್ ಹಚ್ಚಿ, ಬಲಗೈ ಕಿರು ಬೆರಳು, ಅದ್ಭುತವಾಗಿ ವರ್ಕ್ ಆಗುತ್ತೆ.